ಮದುವೆನೇ ಬೇಡ ಅಂತಿರೋ ಯುವಜನ, ಶಾಶ್ವತ ಸಂಗಾತಿಗೆ ಗುಡ್ ಬೈ. ಮದುವೆನ ಜೀವನಾನ? ಏನಿದು ಹೊಸ ಜನರ ಹೊಸ ಸನ್ಯಾಸ? ನಮಸ್ಕಾರ ಸ್ನೇಹಿತರೆ, ಮದುವೆ ಮನುಷ್ಯನ, ಅದರಲ್ಲೂ ಭಾರತದಲ್ಲಿರೋ ಯುವ ಜನತೆಯ ಅತಿ ದೊಡ್ಡ ಕನಸು. ಅದೇನು ಮನುಷ್ಯರ ಅಂತ ಹೇಳ್ತೀರಿ? ಮನುಷ್ಯರು ಬಿಟ್ಟು ಬೇರೆ ಪ್ರಾಣಿಗಳು ಮದುವೆ ಆಗ್ತವೇನ್ರಿ ಅಂತ ನೀವು ಕೇಳ್ಬೋದು. ನಮಗೆ ಗೊತ್ತಿಲ್ಲ, ನಾವು ಆಗೋ ರೀತಿ ಆಗಲ್ಲ ಅಷ್ಟೇ. ಮದುವೆ ಆಗೋದನ್ನು ಮರುಜನ್ಮ ಅಂತಲೇ ಭಾವಿಸ್ತಾರೆ ಸ್ನೇಹಿತರೆ. ಭಾರತದಲ್ಲಿ ಹೊಸ ಲೈಫ್, ಹೊಸ ಲೈಫ್ ಸ್ಟೈಲ್ ಎಲ್ಲ ಸಿಗುತ್ತೆ ಅಂತ ಅಂದ್ಕೊಂಡು ಹಬ್ಬದ ಥರ ಟ್ರೀಟ್ ಮಾಡ್ತಾರೆ ಜನ. ಇಡೀ ಊರಿಗೆಲ್ಲ ಕರೆದು ಊಟ ಹಾಕೋದೇನು, ಡೋಲು ಬಾರಿಸೋದೇನು, ಪೀಪಿ ಊದೋದೇನು ಎಲ್ಲ ಮಾಡ್ತಾರೆ. ಆದರೆ ಇದೇ ಮದುವೆಗೆ ಸಂಬಂಧಪಟ್ಟ ಹೊಸ ಮಾಹಿತಿ ಬರ್ತಾ ಇದೆ. ಚೇಂಜ್ ಆಗ್ತಾ ಇದೆ, ಭಾರತ ಚೇಂಜ್ ಆಗ್ತಿದೆ, ಜಗತ್ತು ಚೇಂಜ್ ಆಗ್ತಿದೆ. Millennials ಅಂದರೆ 1982ರಿಂದ 96-98ರ ನಡುವೆ ಹುಟ್ಟಿದ ಜನ ಈಗ ಮದುವೆಯೇ ಬೇಡ ಅನ್ನೋ ಹೊಸ ಟ್ರೆಂಡ್ಗೆ ಹೋಗ್ತಿದ್ದಾರೆ ಅಂತ ಸರ್ವೆ ಹೇಳ್ತಾ ಇದೆ. ಇವರ ಸಂಖ್ಯೆ ದಿನ ದಿನಕ್ಕೂ ಹೆಚ್ಚೇ ಆಗ್ತಿದೆ ಅನ್ನೋ ಮಾಹಿತಿನೂ ರಿವೀಲ್ ಆಗ್ತಿದೆ. ಹಾಗಿದ್ರೆ ಇದಕ್ಕೆ ಏನು ಕಾರಣ? ಇವರು ಮದುವೆ ಬೇಡ ಅಂತ ಹಠ ಹಿಡಿತಿರೋದು ಯಾಕೆ? ಅದು ಅವ್ರ ಮೇಲೆ ಬೀರ್ತಿರೋ ಪರಿಣಾಮ ಏನು? ಯಾಮಾರಿದ್ರೆ ಇದು ನಮ್ಮ ದೇಶಕ್ಕೂ ಅತಿ ದೊಡ್ಡ ಗಂಡಾಂತರ ಆಗ್ಬೋದು ಯಾಕೆ? ಬನ್ನಿ ಎಲ್ಲವನ್ನ ಈ ಇಂಟ್ರೆಸ್ಟಿಂಗ್ ರಿಪೋರ್ಟ್ನಲ್ಲಿ ನೋಡ್ತಾ ಹೋಗೋಣ. ಮದುವೆ ಅನ್ನೋದು ಆಯ್ಕೆ ಸ್ನೇಹಿತರೆ. 2019ರಲ್ಲಿ ಅಮೆರಿಕದ ಪ್ಯೂ ರಿಸರ್ಚ್ ಸೆಂಟರ್ ಅನ್ನೋ ಸಂಸ್ಥೆ ಒಂದು ರಿಸರ್ಚ್ ನಡೆಸ್ತು. ಇದರಲ್ಲಿ ಒಂದಷ್ಟು ಮಿಲೆನಿಯಲ್ಸ್ಗೆ ನೀವು ಮದುವೆಯಾಗಿದ್ದೀರಾ ಅಂತ ಪ್ರಶ್ನೆ ಹಾಕಲಾಗಿತ್ತು. ಆಗಲೇ ಹೇಳಿದ ಹಾಗೆ Millennials ಅಂದರೆ 1982ರಿಂದ 96-98ರ ಒಳಗೆ ಹುಟ್ಟಿದವರು. ಅಂದರೆ ಈಗ ಈ ಜನ್ರೇಷನ್ನ ಎಲ್ರಿಗೂ ಮದುವೆ ವಯಸ್ಸು ಮೀರ್ತಾ ಇದೆ ಅಥವಾ ಮೀರಿದೆ. 1982ರಲ್ಲಿ ಹುಟ್ಟಿರೋರಿಗೆ 40 ವರ್ಷ ಮೀರಿ ಹೋಗಿದೆ. ಆದರೆ 2019ರ ಸರ್ವೆನಲ್ಲಿ 44% ಮಾತ್ರ Millennials ಮದುವೆಯಾಗಿರೋದಾಗಿ ಹೇಳಿದ್ದಾರೆ. ಇನ್ನು 95, 94 ಅಲ್ಲಿ ಹುಟ್ಟಿದವರಿಗೆ ಇನ್ನೂ ಕೂಡ ಮದುವೆ ಏಜ್ ಮೀರೇ ಹೋಗ್ಬಿಟ್ಟಿದೆ ಅಂತೇನಲ್ಲ, ಅವರಿನ್ನೂ ಕೂಡ ಮದುವೆ ಆಗಬಹುದು ಅಂಥದ್ದೇನು ಬಹಳ ಆಗಿಲ್ಲ. ಬಟ್ ಅವರು ಬಾರ್ಡ್ರ್ನಲ್ಲಿದ್ದಾರೆ, ಅವರು ಜಾಸ್ತಿ ಮದುವೆ ಆಗ್ತಾ ಇಲ್ಲ ಅಂತ. ಇನ್ನೂ 56% ಜನ ಮದುವೆ ಆಗಿಲ್ಲ, ಕೆಲವರು 40 ಏಜ್ ಆದರೂ ಮದುವೆ ಆಗಿಲ್ಲ. ಆದರೆ ಪ್ರಶ್ನೆಯನ್ನು ಬೇಬಿ ಬೂಮರ್ಸ್ಗೂ ಕೇಳಲಾಗಿದೆ. ಬೇಬಿ ಬೂಮರ್ಸ್ ಅಂದರೆ ಯಾರು? 1946ರಿಂದ 1964ರ ನಡುವೆ ಹುಟ್ಟಿದವರು. ಈ ಜನರೇಷನ್ನ 61% ಜನ ಮದುವೆ ಆಗಿದ್ದೀವಿ ಅಂತ ಹೇಳಿದ್ದಾರೆ. ಅಂದರೆ ಒಂದೇ ಜನರೇಷನ್ಗೆ ಸಂಸಾರಸ್ಥರ ಸಂಖ್ಯೆ 20% ಬಿದ್ದು ಹೋಗಿದೆ. ಮಿಲೆನಿಯಲ್ಗಳು ದೊಡ್ಡ ಸಂಖ್ಯೆಯಲ್ಲಿ ಮದುವೆಯಿಂದ ದೂರ ಹೋಗ್ತಿದ್ದಾರೆ. ಹಾಗಿದ್ರೆ Gen Z, Gen Alpha, Gen Beta ಕಥೆ ಏನು? ಈಗಿನ ಜನರೇಷನ್ ಬರ್ತಾ ಬರ್ತಾ ಮದುವೆಯಿಂದ ದೂರ ಆಗ್ತಿದ್ದಾರೆ. ಅದಕ್ಕೆ ಮುಖ್ಯ ಕಾರಣ ಮದುವೆ ಆಗಬಾರ್ದು ಅಂತ ಅಲ್ಲ, ಆದರೆ ಭಾರತದಲ್ಲಿ ಮದುವೆ ಬಗ್ಗೆ ಸೃಷ್ಟಿಯಾಗಿರೋ ಪರಿಕಲ್ಪನೆ ಹೊಸ ಜನರೇಷನ್ ಅನ್ನ ಮದುವೆಯಿಂದ ದೂರಕ್ಕೆ ಓಡಿಸ್ತಾ ಇದೆ. ಮದುವೆ ಅಂತಿಮ ಗುರಿಯಲ್ಲ. ಶತಮಾನಗಳಿಂದ ಮದುವೆಯನ್ನ ಸಮಾಜದ ಅಡಿಪಾಯ ಅನ್ನೋ ಥರ ಬಿಂಬಿಸಲಾಗ್ತಾ ಇತ್ತು. ಇದನ್ನ Millennials ಕ್ವಶನ್ ಮಾಡ್ತಿದ್ದಾರೆ.
ಎಲ್ಲರೂ ಮದುವೆ ಆಗಬೇಕು ಅಂತ ಯಾಕೆ ಹೇಳ್ತೀರಾ? ಬಲವಂತ ಮಾಡಿ ಮದುವೆ ಮಾಡಿಸೋದು ಯಾಕೆ? ಒಬ್ರಿಗೊಬ್ರು ಜೊತೆಯಾಗಲೇಬೇಕು ಅನ್ನೋದು ಯಾಕೆ? ಕಮಿಟ್ಮೆಂಟ್ ಯಾಕೆ ಅಂತ ಕೇಳ್ತಿದ್ದಾರೆ. ಮದುವೆ ಅನ್ನೋದು ಜೀವನದ ಅಲ್ಟಿಮೇಟ್ ಗುರಿ ಅನ್ನೋ ರೀತಿಯಲ್ಲಿ ಭಾರತದ ನಂಬಿಕೆ ಇತ್ತಲ್ಲ, ಇದನ್ನು ಅರ್ಧಕ್ಕರ್ಧ ಮಿಲೆನಿಯಲ್ಗಳು ಧಿಕ್ಕರಿಸ್ತಾ ಇದ್ದಾರೆ, ಸಂಪ್ರದಾಯಕ್ಕೆ ತೆರೆ ಎಳಿತಾ ಇದ್ದಾರೆ. ಸಮಾಜಕ್ಕೆ ಕೇರ್ ಮಾಡೋದು ಬಿಟ್ಟು ತಮ್ಮ ಜೀವನದ ಬಗ್ಗೆ ತಮಗೆ ಬೇಕಾದ ಹಾಗೆ ಬೋಲ್ಡ್ ನಿರ್ಧಾರವನ್ನು ತಗೊಳ್ತಿರೋ ಮೊದಲ ಜನ್ರೇಷನ್ ಇದೇನೆ. ಇವರಿಗೆ ಅಲ್ಟಿಮೇಟ್ ಸಕ್ಸಸ್ ಅಂದರೆ ಕರಿಯರ್ ಅಚೀವ್ಮೆಂಟ್ಸ್ ಹಾಗೂ ಎಕ್ಸ್ಪೀರಿಯನ್ಸ್ಗಳು, ಅನುಭವಗಳು. ಮದುವೆ ಬಂಧನ ಬಿಟ್ಟು ಎಮೋಷನ್ಗೆ ಜಾಸ್ತಿ ಬೆಲೆ ಕೊಡ್ತೀವಿ ಅಂತ ಹೇಳ್ತಾರೆ. ಫಿನಾನ್ಷಿಯಲ್ ಸೆಕ್ಯೂರಿಟಿ ಹಾಗೂ ಸಮಾನತೆಗೆ ಆದ್ಯತೆ ಕೊಡ್ತೀವಿ ಅಂತಿದ್ದಾರೆ. ಟಾಕ್ಸಿಕ್ ರಿಲೇಷನ್ಶಿಪ್ಗಳಿಗೆ ಬೀಳಲ್ಲ ಅಂತಾರೆ. ಆಡಂಬರದ ಮದುವೆ ಬೇಡ ಅಂತಾರೆ. ಒಟ್ಟಾರೆಯಾಗಿ ಸಂಬಂಧ ಹಾಗೂ ಪ್ರೀತಿಗೆ ಹೊಸ ಡೆಫಿನಿಷನ್ ಕೊಡೋಕೆ ಹೊರಟಿದ್ದೀವಿ ಅಂತಾರೆ. ಇದು ಒಳ್ಳೇದೋ ಕೆಟ್ಟದೋ ಮುಂದೆ ಚರ್ಚೆ ಮಾಡೋಣ. ಇದು ಸೆಲ್ಫಿಶ್ನೆಸ್ಸೋ ಸೆಲ್ಫ್ ಅವೇರ್ನೆಸ್ಸೋ ಅದ್ರ ಬಗ್ಗೆ ಕೂಡ ಆಮೇಲೆ ಚರ್ಚೆ ಮಾಡೋಣ. ಆದರೆ ಮಿಲೆನಿಯಲ್ಸ್ಗೆ ಈ ರೀತಿ ಫೀಲ್ ಆಗ್ತಿರೋದು ಯಾಕೆ? ಡಿವೋರ್ಸ್ಗಳ ಹೆಚ್ಚಳ. ಈಗಿರೋ ಜನ್ರೇಷನ್ಗಳ ಪೈಕಿ ಅತಿ ಹೆಚ್ಚು ಡಿವೋರ್ಸ್ ನೋಡಿರೋದು Millennials. ಯಾಕಂದರೆ ಅತಿ ಹೆಚ್ಚು ಡಿವೋರ್ಸ್ ಆಗಿರೋದು ಇವರ ಪೇರೆಂಟ್ ಜನ್ರೇಷನ್. ಸ್ವಂತ ಮನೆಯಲ್ಲಿ ಅಥವಾ ತಮ್ಮ ಅಕ್ಕಪಕ್ಕದಲ್ಲಿ ಡಿವೋರ್ಸ್ಗಳನ್ನು ನೋಡ್ತಿರೋದು ಇವ್ರ ಮೇಲೆ ತುಂಬ ಕೆಟ್ಟ ಪರಿಣಾಮ ಬೀರ್ತಾ ಇದೆ. ಜೊತೆಗಿರೋಕೆ ಇಷ್ಟ ಇಲ್ಲದೇ ಇದ್ರೂ ಸಮಾಜಕ್ಕೆ ಹೆದರಿ ಅಥವಾ ತಮಗೋಸ್ಕರ ಅಪ್ಪ ಅಮ್ಮ ಚೆನ್ನಾಗಿರೋ ಥರ ಆ್ಯಕ್ಟ್ ಮಾಡೋದನ್ನು Millennials ನೋಡಿದ್ದಾರೆ. ಹಾಗಾಗಿ ಇವರಿಗೆ ಫ್ಯಾಮಿಲೀಸ್ ಬಗ್ಗೆ ನಂಬಿಕೆ ಕಿತ್ಕೊಂಡು ಹೋಗ್ತಾ ಇದೆ ಅಂತ ಒಂದಷ್ಟು ರಿಪೋರ್ಟ್ಸ್ ಹೇಳ್ತಾ ಇವೆ. ಡಿವೋರ್ಸ್ ಅನ್ನೋದು ಈ ಜನ್ರೇಷನ್ಗೆ ಪ್ರಾಬ್ಲಮ್ ಅಲ್ಲ, ನಾರ್ಮಲ್ ಅನ್ಸುತ್ತೆ. ತಾವು ಮದುವೆಯಾದರೂ ಅದನ್ನು ಪರ್ಮನೆಂಟ್ ಬಂಧನ ಅಂತ Millennials ಕನ್ಸಿಡರ್ ಮಾಡಲ್ಲ. ಕೆಲವರು, ಎಲ್ಲರೂ ಅಂತಲ್ಲ, ಕೆಲವರು. ನೆಮ್ಮದಿ ಇಲ್ಲದ ರಿಲೇಷನ್ಶಿಪ್ನಲ್ಲಿ ಇರಲೇಬೇಕು ಅನ್ನೋ ಪರಿಕಲ್ಪನೆ ಒಂದು ಮಟ್ಟಿಗೆ ಈಗ ಕಮ್ಮಿ ಆಗ್ತಾ ಬಂದಿದೆ. ಅದೇ ಕಾರಣಕ್ಕೆ ಆರಾಮಾಗಿ ಪ್ರೆಸ್ ಮೀಟ್ ಮಾಡಿ ಟಾಟಾ ಬಾಯ್ ಬಾಯ್, ನಾಳೆನಿಂದ ನಾನು ನೀನು ಬೇರೆ, ಚೆನ್ನಾಗಿರೈತಾ ಬಾಯ್ ಅಂತ ಹೇಳೋದು ಕೂಡ ಜಾಸ್ತಿ ಆಗ್ತಾ ಇದೆ. ದುಡ್ಡಿನ ಕಾರಣ. ಈಗಿನ ಜಗತ್ತಲ್ಲಿ ಅತಿ ಹೆಚ್ಚು ಹಣಕಾಸಿನ ಕಷ್ಟ ನೋಡಿರೋದು ಮಿಲೆನಿಯಲ್ಗಳು. ಮನೆಗಳ ಸಾಲ ನೋಡಿದ್ದಾರೆ, ಸ್ಟೂಡೆಂಟ್ ಲೋನ್ ನೋಡಿದ್ದಾರೆ, ಮನೆಯ ಎಲ್ಲ ಕಷ್ಟವನ್ನು ನೋಡಿರ್ತಾರೆ. ಹಾಗೆ ನಮ್ಮಲ್ಲಿ ಸಾವಿರ ಸುಳ್ಳು ಹೇಳಿ ಮದುವೆ ಮಾಡ್ತಾರೋ ಇಲ್ವೋ, ಆದರೆ ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಮದುವೆ ಮಾಡಿರ್ತಾರೆ. ಮದುವೆ ಒಂದೇ ಸಲ ಬರೋದು ಅಂತ ಮದುವೆ ಅನ್ನೋದನ್ನು ಜಾತ್ರೆಗಿಂತ ದೊಡ್ಡದು ಮಾಡಿ ಸಾಲ ಮಾಡ್ಕೊಂಡಿದ್ದನ್ನು Millennials ಕಣ್ಣಾರೆ ನೋಡಿದ್ದಾರೆ. ಹೀಗಾಗಿ ಇವರ ಮೊದಲ ಪ್ರಯಾರಿಟಿ Financial Stability. ಮದುವೆ ಇರಲಿ, ಮೊದಲು ಸಾಲ ತೀರಿಸಬೇಕು, ಫ್ಯೂಚರ್ ಸೆಕ್ಯೂರ್ ಮಾಡ್ಕೋಬೇಕು, ಟ್ರಾವೆಲ್ ಮಾಡಬೇಕು, ಬಿಸ್ನೆಸ್ ಶುರು ಮಾಡಬೇಕು, ಇನ್ವೆಸ್ಟ್ ಮಾಡಬೇಕು ಅನ್ನೋ ಮೈಂಡ್ ಸೆಟ್ ಬರ್ತಾ ಇದೆ. ಜೊತೆಗೆ ಸಮಾಜ ನಮ್ಮ ಸಂಬಂಧ ಒಪ್ಕೊಳ್ಳೋದಕ್ಕಿಂತ ಎಮೋಷ್ನಲ್ ಆಗಿ ನಾವೆಷ್ಟು ಕ್ಲೋಸ್ ಆಗಿದ್ದೀವಿ ಅನ್ನೋದು ಮುಖ್ಯ ಅಂತ ಮಿಲೆನಿಯಲ್ ಕಪಲ್ ನಂಬ್ತಾರೆ. ಮದುವೆಗೂ ಮುಂಚೆ ಅವ್ರ ನಡುವೆ ಹೊಂದಾಣಿಕೆ ಇದೆಯಾ, ಮೌಲ್ಯಗಳೇನು, ಇಬ್ಬರ ವ್ಯಾಲ್ಯೂಸ್ ಏನೇನು, ಯಾವುದ್ರಲ್ಲಿ ಬಿಲೀವ್ ಮಾಡ್ತಾರೆ, ಪರಸ್ಪರ ಗುರಿಗಳೇನು, ಅವೆಲ್ಲ ಬಹಳ ಸ್ಟಡಿ ಮಾಡ್ತಾರಂತೆ Millennials. ಟೆಕ್ನಾಲಜಿ ಪಾತ್ರ. ಟಿಂಡರ್, ಬಂಬಲ್, ಹಿಂಜ್ನಂತಹ ಡೇಟಿಂಗ್ ಆ್ಯಪ್ಗಳು ರಿಲೇಷನ್ಶಿಪ್ಪನ್ನು ಡಿಸ್ಪೋಸಬಲ್ ಅನ್ನೋ ರೀತಿ ಮಾಡ್ತಿವೆ ಅನ್ನೋ ಅಭಿಪ್ರಾಯ ಇತ್ತು. ಜೋಡಿಗಳನ್ನು ಸೇರಿಸೋದಕ್ಕಿಂತ ದುರುಪಯೋಗ ಆಗೋದೇ ಜಾಸ್ತಿ ಅನ್ನೋ ಅಭಿಪ್ರಾಯ ಇತ್ತು. ಆದರೆ ಈ ಆ್ಯಪ್ಗಳು ಜನ ಪರಿಚಯ ಆಗೋ ವಿಧಾನವನ್ನೇ ಚೇಂಜ್ ಮಾಡಿವೆ. Millennials ಈ ಆ್ಯಪ್ಗಳನ್ನು ಸರಿಯಾಗಿ ಹೊಂದಾಣಿಕೆಯಾಗೋ ಪಾರ್ಟ್ನರ್ ಹುಡುಕೋಕೆ ಯೂಸ್ ಮಾಡ್ತಿದ್ದಾರೆ. ಟೆಕ್ನಾಲಜಿ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ಗಳ ಬೆಳವಣಿಗೆಗೂ ಹೆಲ್ಪ್ ಮಾಡ್ತಿದೆ.
ಡೇಟಿಂಗ್ ಆ್ಯಪ್ಸ್ ಬಿಡಿ, ಕೋ ಪ್ಯಾರೆಂಟಿಂಗ್ ಆ್ಯಪ್ಸ್ ಬಂದಿವೆ. ಅಂದರೆ ಸಪರೇಟ್ ಆಗಿರೋ ಜೋಡಿ, ಡಿವೋರ್ಸ್ ಆಗಿರೋರು, ಮದುವೆನೇ ಆಗದೇ ಇರೋರು, ಅಂದರೆ ಮದುವೆನೂ ಆಗದೆ ಮಕ್ಕಳನ್ನು ಮಾಡ್ಕೊಂಡಿರೋರು ತಮ್ಮ ಮಕ್ಕಳ ಬಗ್ಗೆ ಕಮ್ಯುನಿಕೇಟ್ ಮಾಡೋಕೆ, ಮಾಹಿತಿ ಹಂಚ್ಕೊಳ್ಳೋಕೆ ಕೋ ಪ್ಯಾರೆಂಟಿಂಗ್ ಆ್ಯಪ್ಸನ್ನು ಯೂಸ್ ಮಾಡ್ತಿದ್ದಾರೆ. We Parent, Talking Parents, Two Houses ಹೀಗೆ ಸಾಕಷ್ಟು ಆ್ಯಪ್ಸ್ ಬಂದ್ಬಿಟ್ಟಿವೆ. ಎಲ್ಲ ಕ್ಷೇತ್ರಗಳಲ್ಲೂ ಟೆಕ್ನಾಲಜಿಯ ಅಡಾಪ್ಟೇಷನ್ ಆಗ್ತಾ ಇದೆ. ಇದು ಒಳ್ಳೇದಾ ಕೆಟ್ಟದಾ? ಸ್ನೇಹಿತರೆ, ಲಿಂಗ ಸಮಾನತೆ, ಗಂಡ ಹೆಂಡತಿ ಮಧ್ಯೆ ಪರಸ್ಪರ ಗೌರವ ಇರಬೇಕು ಅನ್ನೋದು ನಮ್ಮ ಸಂಸ್ಕೃತಿಯಲ್ಲೇ ಇದೆ. ಆದರೆ ಸಂಸ್ಕೃತಿ ಒಂದು ಹೇಳಿದ್ರೆ ಸಮಾಜ ಇನ್ನೊಂದು ಹೇಳುತ್ತೆ. ಸಮಾಜದಲ್ಲಿರೋ ಸ್ಟೀರಿಯೋಟೈಪ್ಸನ್ನು, ಇದು ಹೀಗೆ ಇರಬೇಕು ಅನ್ನೋ ಮೈಂಡ್ಸೆಟನ್ನು ಬ್ರೇಕ್ ಮಾಡ್ತಿರೋದೇ ಮಿಲೆನಿಯಲ್ ಹಾಗೂ ಅವರ ನಂತರದ ಜನ್ರೇಷನ್ಸ್. ಈ ಜನ್ರೇಷನ್ಗಳು ಪ್ರೀತಿ ಅನ್ನೋದು ಒಂದು ಕಮಿಟ್ಮೆಂಟ್ ಅಲ್ಲ, ಅದು ಚಾಯ್ಸ್ ಅಂತ ಹೇಳ್ತಿದ್ದಾರೆ. ಸಂಬಂಧಗಳು ಪರಸ್ಪರ ಗೌರವದ ಮೇಲೆ ನಿಂತಿರಬೇಕು, ಸಮಾಜ ಹಾಕೋ ಪ್ರೆಷರ್ ಮೇಲೆ ಡಿಪೆಂಡ್ ಆಗಿರಬಾರ್ದು ಅಂತ ಇವ್ರ ವಾದ. ಜೊತೆಗೆ ಮದುವೆ ಅನ್ನೋದು ಉದ್ದೇಶಪೂರ್ವಕವಾಗಿ ಆಗುವಂಥದ್ದು, ಯಾರೋ ಡಿಸೈಡ್ ಮಾಡಿ ಮೊದಲೇ ಫಿಕ್ಸ್ ಆಗಿರಬಾರ್ದು ಅಂತ ಹೇಳ್ತಿದ್ದಾರೆ. ಇದು ಮಿಲೇನಿಯಲ್ಸಿಂದ ಶುರುವಾಗ್ತಿದೆ ಅಷ್ಟೇ, ಅದ ನಂತರದ ಜನ್ರೇಷನ್ಗಳಲ್ಲಿ ಇದು ಇನ್ನೂ ವಿಪರೀತಕ್ಕೆ ಹೋಗ್ತಾ ಇದೆ, ಇದು ಇನ್ನೂ ಜಾಸ್ತಿನೇ ಆಗ್ತಾ ಇದೆ. ಜನನ ದರ ಇಳಿಕೆ, ಕೊರಿಯಾ ಜಪಾನ್ ಪರಿಸ್ಥಿತಿ. ಜಪಾನ್, ಕೊರಿಯಾ, ಚೈನಾ, ರಷ್ಯಾದಲ್ಲಿ ಈಗ ಆಲ್ರೆಡಿ ಜನನ ದರ ಬಿದ್ದು ಹೋಗಿದೆ. ಅಷ್ಟೇ ಯಾಕೆ, ಭಾರತದಲ್ಲೇ ರಿಪ್ಲೇಸ್ಮೆಂಟ್ ಲೆವೆಲ್ಗಿಂತ ಕಮ್ಮಿ ಆಗ್ತಾ ಇದೆ. ಜನನ ದರ 2.1 ಇದ್ರೆ ಜನಸಂಖ್ಯೆ ಸ್ಥಿರವಾಗಿರುತ್ತೆ. ಆದರೆ ಭಾರತದಲ್ಲಿ 2.01 ಇದೆ. ಇದರ ಅರ್ಥ ಭಾರತೀಯರ ಸರಾಸರಿ ವಯಸ್ಸು ಜಾಸ್ತಿ ಆಗ್ತಾ ಹೋಗುತ್ತೆ, ಹುಟ್ಟೋ ಮಕ್ಕಳ ಸಂಖ್ಯೆ, ಯುವಕರ ಸಂಖ್ಯೆ ಕಮ್ಮಿ ಆಗುತ್ತೆ, ವಯಸ್ಸಾದವರ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. 2.1 ಅಂದರೆ ಏನು? 2.1 ಮಕ್ಕಳನ್ನು ಹೆರೋದು ಹೇಗೆ? ಆಗಲ್ಲಲ್ಲ. ಇದು ಆ್ಯಾವ್ರೇಜ್. ಇದು ಒಂದು 10 ಮಹಿಳೆಯರಿಂದ 21 ಮಕ್ಕಳು ನಮಗೆ ಬೇಕು ಅಂತ ಆ್ಯಾವ್ರೇಜ್. ಇದು ಅದಕ್ಕಿಂತ ಕಮ್ಮಿಗೆ ಹೋಗ್ತಾ ಇದೆ ಅಂತ, 2.01ಗೆ ಬಂದಿದೆ ಅಂತ ಈಗ. ಇದರ ಪರಿಣಾಮ 2060ರ ಸುಮಾರಿಗೆ ಭಾರತದ ಜನಸಂಖ್ಯೆ ಪೀಕ್ ತಲುಪಿ ಆಮೇಲೆ ಡೌನ್ವರ್ಡ್ ಟ್ರೆಂಡ್ ಶುರುವಾಗುತ್ತೆ, ಇಳಿಯೋಕೆ ಶುರುವಾಗುತ್ತೆ ಅಂತ. ಅದು ಈಗಿರೋ 2.01 ರೇಟ್ನ ಲೆಕ್ಕಾಚಾರ. ಒಂದು ವೇಳೆ Millennials ಹಾಗೂ ನಂತರದ ಜನ್ರೇಷನ್ ಕೊರಿಯಾ, ಜಪಾನ್ ಥರ ಬ್ರಹ್ಮಚರ್ಯಕ್ಕೆ ಜೈ ಅಂದರೆ, ಅಲ್ಲ ಬ್ರಹ್ಮಚರ್ಯಕ್ಕಲ್ಲ, ಇದು ಏನು ಮದುವೆನೇ ಬೇಡ, ನಾವು ಮದುವೆ ಆಗದೆ ಹಾಗೆ ಬ್ಯಾಚುಲರ್ಸೇ ಆಗಿರ್ತೀವಿ ಅಂತ ಹೇಳಿದ್ರೆ, ಬ್ಯಾಚುಲರೇಟ್ ಆಗೇನೇ ಇರ್ತೀವಿ ಅಂತ ಹೇಳಿದ್ರೆ, ರಿಪ್ಲೇಸ್ಮೆಂಟ್ ಲೆವೆಲ್ 2ಕ್ಕಿಂತ ಕಮ್ಮಿ ಆಗೋದ್ರೆ ಇನ್ನೂ ಬೇಗ ಭಾರತ ಮುದಿ ರಾಷ್ಟ್ರ ಆಗುತ್ತೆ. ಜನಸಂಖ್ಯೆ ಕಮ್ಮಿ ಆಗೋದು ಒಳ್ಳೇದೇ, ಆದರೆ ದುಡಿಯೋ ಕೈಗಳು ಕಮ್ಮಿ ಆದರೆ ಕಷ್ಟ ಆಗ್ಬೋದು. ಇದೇ ಕಾರಣಕ್ಕೆ ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ಮಕ್ಕಳು ಮಾಡ್ಕೊಳ್ಳಿ ಅಂತ ಹೇಳಿ ಜನರಿಗೆ ಕರೆ ಕೊಡ್ತಾ ಇದ್ದಾರೆ. ಪಾಪ್ಯುಲೇಷನ್ ಬೂಸ್ಟ್ ಮಾಡೋಕೆ ಕಾನೂನು ತರೋಕ್ಕೂ ಮುಂದಾಗಿದ್ದಾರೆ. ಕೊರಿಯಾ, ಜಪಾನ್ ಸರ್ಕಾರಗಳಂತೂ ಮಕ್ಕಳು ಮಾಡ್ಕೊಳ್ಳೋಕೆ ಸಬ್ಸಿಡಿ ಕೊಡ್ತಿದ್ದಾರೆ, ಟ್ಯಾಕ್ಸ್ ಕನ್ಸೆಷನ್ ಕೊಡ್ತಿದ್ದಾರೆ, ಸ್ತ್ರೀಯರಿಗೆ, ಗರ್ಭಿಣಿಯರಿಗೆ ಬೇಬಿ ಬೋನಸ್ ಕೊಡ್ತಿದ್ದಾರೆ. ನೀವು ಮಕ್ಕಳು ಮಾಡ್ಕೊಳ್ಳಿ ಸಾಕು, ನಾವೇ ಬೆಳೆಸ್ತೀವಿ ಅಂತ ಸರ್ಕಾರಗಳು ಮುಂದೆ ಬರ್ತಿವೆ. ಈಗ ಆಲ್ರೆಡಿ ಆ ರಾಷ್ಟ್ರಗಳಲ್ಲಿ ಕೆಲಸ ಮಾಡೋಕೆ ಯುವ ಉದ್ಯೋಗಿಗಳೇ ಇಲ್ಲದೆ ಶಾರ್ಟೇಜ್ ಆಗಿ ಸ್ಕಿಲ್ಡ್ ಉದ್ಯೋಗಿಗಳಿಗಾಗಿ ಇಮಿಗ್ರೇಷನ್ ಪಾಲಿಸಿ ಬಹಳ ಲೂಸ್ ಮಾಡ್ತಿದ್ದಾರೆ. ಪುಟಿನ್ ಅಂತೂ ಲಕ್ಷಾಂತರ ರೂಪಾಯಿ ದುಡ್ಡು ಕೊಡ್ತೀನಿ, 5 ಮಕ್ಕಳು ಹೇರಿ, 10 ಮಕ್ಕಳು ಹೇರಿ ಅಂತೆಲ್ಲ ಹೇಳ್ತಾ ಇದ್ದಾರೆ ರಷ್ಯನ್ ಮಹಿಳೆಯರಿಗೆ. ಭಾರತದಲ್ಲಿ ಸದ್ಯಕ್ಕೆ ಆ ಲೆವೆಲಿಗೆ ಪರಿಸ್ಥಿತಿ ಬಂದಿಲ್ಲ.
ಅಲ್ಲಿ ಅಷ್ಟು ಪ್ರೆಷರ್ ಇಲ್ಲ. ಅತಿ ಅನ್ನಿಸುವಷ್ಟು ಸಂತಾನ ಕ್ರಾಂತಿ ಮಾಡೋ ಜವಾಬ್ದಾರಿ ನಮ್ಮ ಯುವಕರ ಮೇಲಿಲ್ಲ. ಆದರೆ ಅದು ಸದ್ಯಕ್ಕೆ ಈಗ ಮಿಲೆನಿಯಲ್ಸೇ ಹಂಗೆ ಮಾಡ್ತಿರೋದ್ರಿಂದ ನೆಕ್ಸ್ಟ್ ಬರ್ತಿರೋ ಜನ್ರೇಷನಲ್ಲಿ Gen Alpha, Gen Z, Gen Beta ಇಲ್ಲೆಲ್ಲ ಈ ಟ್ರೆಂಡ್ ಇನ್ನೂ ಜಾಸ್ತಿ ಆಗ್ತಿರೋದ್ರಿಂದ, ಇನ್ನು ನೆಕ್ಸ್ಟ್ ಲೆವೆಲ್ಗೆ ಇವರ ಐಡಿಯಾಸ್ ಹೋಗ್ತಿರೋದ್ರಿಂದ ಭಾರತದಲ್ಲೂ ಆ ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ಬರೋ ಸಾಧ್ಯತೆ ಇದ್ದೇ ಇರುತ್ತೆ. ಈಗ ನೀವು ಹೇಳಿ ಸ್ನೇಹಿತರೆ, ನಿಮ್ಮ ಒಪಿನಿಯನ್ ಏನು ಈ ಟಾಪಿಕ್ಕಿಗೆ ಸಂಬಂಧಪಟ್ಟಂತೆ, ಮದುವೆಗೆ ಸಂಬಂಧಪಟ್ಟಂತೆ? ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.